ಖಡಕಲಾಟದಲ್ಲಿ ಕನ್ನಡ ಕಲರವ, ಕನ್ನಡ ನಾಮಫಲಕಗಳ ಕಡ್ಡಾಯ ಅಳವಡಿಕೆಯ ಅರಿವು ಮೂಡಿಸಿದ ಕನ್ನಡ ಕರಸೇವಕರು. ಚಿಕ್ಕೋಡಿ ತಾಲೂಕಿನ ಖಡಕಲಾಟ್ ಗ್ರಾಮದಲ್ಲಿ ಮಿಂಚಿನ ಸಂಚಾರ ಮಾಡಿದ ಕನ್ನಡ ಕರಸೇವಕರು ಕನ್ನಡ ನಾಮಫಲಕ ಕಡ್ಡಾಯ ಅಳವಡಿಕೆ ಅರಿವು ಮೂಡಿಸಿದರು. ವ್ಯಾಪಾರಸ್ಥರಿಗೆ ಮತ್ತು ಗ್ರಾಮಸ್ಥರಿಗೆ ಗುಲಾಬಿ ಹೂ ನೀಡಿ ಧನ್ಯವಾದಗಳನ್ನು ತಿಳಿಸಿ 100% ಕನ್ನಡ ಅಳವಡಿಕೆಯ ಅರಿವು ಮೂಡಿಸಲು ಸಫಲರಾದರು. ಗ್ರಾಮದಲ್ಲಿ ಯುವ ಕನ್ನಡ ಜಾಗೃತಿ ಬಳಗ, ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಗ್ರಾಮದ ಪ್ರತಿಯೊಂದು ಅಂಗಡಿ ಮುಂಗಟ್ಟುಗಳಿಗೆ ಕನ್ನಡದ ಅರಿವು ಮೂಡಿಸಿ ನಾಮಫಲಕದಲ್ಲಿ ಕಡ್ಡಾಯ ಕನ್ನಡ ಅಳವಡಿಸಿದ ಮಾಲೀಕರಿಗೆ ಗುಲಾಬಿ ನೀಡಿ ಧನ್ಯವಾದಗಳನ್ನು ತಿಳಿಸಿ, ಇನ್ನು ನಾಮಫಲಕ ಅಳವಡಿಸದ ಅಂಗಡಿ ಮಾಲೀಕರಿಗೂ ಸಹ ಗುಲಾಬಿ ನೀಡಿ ಮುಂದಿನ ವಾರದೊಳಗೆ ಕನ್ನಡ ಕಡ್ಡಾಯ ಅಳವಡಿಸಲು ಮನವಿ ಮಾಡಲಾಯಿತು. ಕರ್ನಾಟಕರಲ್ಲಿ ಕನ್ನಡವೇ ಸಾರ್ವಭೌಮ. ಇಲ್ಲಿಯ ಆಡಳಿತ, ನಾಮಫಲಕ, ದಾಖಲೆಗಳು ಕನ್ನಡದಲ್ಲಿ ಇರಲೇಬೇಕು ಎಂಬ ಸಂದೇಶ ನೀಡಲಾಯಿತು. ತದನಂತರ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ 90% ಕನ್ನಡ ಅಳವಡಿಸಿದ್ದಕ್ಕೆ ಅಧಿಕಾರಿಗಳಿಗೆ ಪುಷ್ಪ ನೀಡಿ ಗೌರವಿಸಿ 10% ಶೀಘ್ರ ಅಳವಡಿಸಲು ಮನವಿ ಮಾಡಲಾಯಿತು. ತದನಂತರ ಶಾಸಕರ ಮಾದರಿ ಸರ್ಕಾರಿ ಕನ್ನಡ ಶಾಲೆಗೆ ಭೇಟಿ ನೀಡಿ ಕನ್ನಡ ಶಾಲೆಯ ಏಳಿಗೆಗೆ ಧನ್ಯವಾದಗಳನ್ನು ಹೇಳಿ ಶಾಲಾ ಪರಿಸರದಲ್ಲಿ ಹಾಗೂ ಕಮಾನುಗಳಲ್ಲಿ ಕಡ್ಡಾಯ ಕನ್ನಡ ಅಳವಡಿಸಲು ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರವೇ ಚಿಕ್ಕೋಡಿ ತಾಲೂಕಿನ ಅಧ್ಯಕ್ಷ ಸಂಜು ಬಡಗೇರ್, ಉಪಾಧ್ಯಕ್ಷ ಸಂತೋಷ್ ಪೂಜೇರಿ, ಮಾಹಿತಿ ಹಕ್ಕು ಕಾರ್ಯಕರ್ತ ಚಂದ್ರಕಾಂತ್ ಹುಕ್ಕೇರಿ, ನಿಪ್ಪಾಣಿ ಕನ್ನಡ ಸಾಹಿತ್ಯ ಪರಿಷತ್ತು ಕಾರ್ಯದರ್ಶಿ, ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪ್ರೊ ಮಿಥುನ್ ಅಂಕ್ಲಿ, ಯುವ ಕನ್ನಡ ಜಾಗೃತಿ ಬಳಗದ ಅಧ್ಯಕ್ಷ ಶಿವರಾಜ್ ಕೂಟ್, ಖಡಕಲಾಟ್ ಕರವೇ ಅಧ್ಯಕ್ಷ ಶಂಕರ್ ಅವಡ್ಖಾನ್, ಶಮನೇವಾಡಿ ಕರವೇ ಅಧ್ಯಕ್ಷ ಮಂಜು ಭಾನುಸೆ, ಯುವ ಕನ್ನಡ ಬಳಗದ ಉಪಾಧ್ಯಕ್ಷ ಶ್ರೀ ಬಾಹುಬಲಿ ಮಗ್ದುಂ, ಕರವೇ ಉಪಾಧ್ಯಕ್ಷ ಪ್ರಶಾಂತ್ ಪರೀಟ್, ಕಾರ್ಯದರ್ಶಿ ಆಕಾಶ್ ವಿಜಯನಗರೆ, ಖಜಾಂಚಿ ಮಲ್ಲಪ್ಪ ಪೂಜಾರಿ, ಕನ್ನಡ ಸಂಘಟಕರಾದ ವಿಠಲ್ ಅವಡ್ಖಾನ್, ಸೂರಜ್ ಸಂಕಾಜಿ, ರಾಜು ಸಂಕಾಜಿ, ಮಂಜು ನಾರ್ಗೆ, ಶಿವು ಮಡಿವಾಳ್, ಚೇತನ್ ಧಾತ್ರೆ ಸಹಿತ್ ಖಡಕಲಾಟ್, ಚಿಕ್ಕೋಡಿ, ಶಿರಗಾಂವ್ ಗ್ರಾಮದ ಕರವೇ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕನ್ನಡಂ ಬಾಳ್ಗೆ, ಕನ್ನಡವನ್ನುಳಿದನಿಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಕಾಯಕ, ಕಾಯಕವೇ ಕೈಲಾಸ ಎನ್ನುತ್ತಾ ಖಡಕಲಾಟ ಗ್ರಾಮದ ಗ್ರಾಮ ಪಂಚಾಯಿತಿದು ನಮ್ಮ ಕನ್ನಡದ ಆಡಳಿತ ಸೌಧ. ಕರ್ನಾಟಕ ಸರ್ಕಾರದ ಪ್ರತಿಯೊಂದು ಆದೇಶವನ್ನು ಇವರು ಕಡ್ಡಾಯವಾಗಿ ಪರಿಪಾಲನೆ ಮಾಡಬೇಕು. ಅದಕ್ಕಾಗಿ ಈಗಾಗಲೇ ನಮ್ಮ ತಾಲೂಕು ಪಂಚಾಯತ್ ಅಧಿಕಾರಿಗಳು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅದಕ್ಕೆ ಪೂರಕವಾಗಿ 2-3 ತಿಂಗಳ ಹಿಂದೆ ಗ್ರಾಮ ಪಂಚಾಯತಿ ಗ್ರಾಮದ ನಾಮಫಲಕಗಳಿಗೆ ನೋಟಿಸ್ಗಳನ್ನು ಕೊಟ್ಟಿದ್ರು. ಅದರಂತೆ 90% ಖಡಕಲಾಟ ಗ್ರಾಮದೊಳಗೆ ಕನ್ನಡ ಅಳವಡಿಕೆ ಆಗಿದೆ. ಆಡಳಿತ ಅಂತೂ ಪಂಚಾಯತಿ ಸಂಪೂರ್ಣ ಕನ್ನಡಮಯವಾಗಿದೆ. ಅದಕ್ಕೆಲ್ಲ ನಾಮಫಲಕಗಳಲ್ಲಿ 90% ಅಳವಡಿಕೆ ಆಗಲಿಕ್ಕೆ ಇಲ್ಲಿ ಎಲ್ಲ ನಮ್ಮ ಅಧಿಕಾರಿಗಳು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಅದಕ್ಕೆ ನಮ್ಮೆಲ್ಲ ಕನ್ನಡ ಪರ ಸಂಘಟನೆಗಳ ಪರವಾಗಿ ಅವರಿಗೆ ಧನ್ಯವಾದ.
ಕನ್ನಡ ಬೋರ್ಡ್ಗಳು ತೆರವು ಮಾಡ್ತಿರ್ತೀವಿ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಕನ್ನಡದ ನಮಗೆಲ್ಲ ಬೇಕು, ಕನ್ನಡದ ಫೆಸಿಲಿಟಿ ಬೇಕು, ಕನ್ನಡದ ಸೌಲಭ್ಯಗಳು ಬೇಕು, ಕನ್ನಡದ ಅನುದಾನ ಬೇಕು. ಆದರೆ ಕನ್ನಡ ಬೋರ್ಡ್ ಹತ್ತೋದಿಲ್ಲ, ಮರಾಠಿ ಬೋರ್ಡ್ ಹತ್ತೋ ಉದ್ದಟತನ ತೋರಿಸಿದ್ದು ಕಾಣಿಸಿದೆ ಖಡಕಲಾಟದೊಳಗೆ. ಅದು ಸರಿಯಲ್ಲ. ಯಾವಾಗ ಕನ್ನಡ ಬಳಕೆ ಮಾಡ್ತೀವಿ, ನೀರು ಉಸಿರು ಎಲ್ಲ ಕನ್ನಡ ಐತೆ ನಮ್ಗೆ, ಅನ್ನ ಎಲ್ಲ ಕನ್ನಡ ಉಪಯೋಗ ಮಾಡ್ತೀವಿ. ನಮ್ಮ ಭಾಷೆನೂ ಕನ್ನಡ ಆಗಿರ್ಬೇಕು, ಆಡಳಿತ ಭಾಷೆನೂ ಕನ್ನಡ ಆಗಬೇಕು. ಅದಕ್ಕೆ ನಾವೇನು ವ್ಯವಹಾರ ಮಾಡ್ತೀವಿ ಎಲ್ಲ ಫಲಕಗಳಂತೆ ಕಡ್ಡಾಯವಾಗಿ 60% ಕನ್ನಡ ಬೇಕು, ಇನ್ನೊಂದು 40% ಅನ್ಯ ಭಾಷೆ ಉಪಯೋಗ ಮಾಡ್ಬೋದು. ಆದರೆ 60% ಸರ್ಕಾರದ ಆದೇಶ ಇದೆ. ಸರ್ಕಾರದ ಆದೇಶ ವಿರುದ್ಧಂತೆ ಯಾರೂ ಅಧಿಕಾರಿಗಳು ಹೋಗೋಕ್ಕಾಗೋದಿಲ್ಲ ಮತ್ತು ಜನಸಾಮಾನ್ಯರು ಹೋಗೋಕ್ಕಾಗೋದಿಲ್ಲ. ಕೂಡಲೇ ಏನೈತಿ ಖಡಕಾಡ ಇನ್ನು ಉಳಿದಂಥ 10% ಐತಿ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಐತಿ. ಆ ಬೋರ್ಡ್ಗಳು ಬದಲಾವಣೆ ಮಾಡಿ ಕನ್ನಡ ಮಾಡ್ತಾರೆ ನಮ್ಗೆ ವಿಶ್ವಾಸ ಐತಿ. ಬರುವ ಒಂದು ವಾರದೊಳಗೆ ನಾವು ಕಾಯ್ಕೊಂಡು ಆ ನಂತರ ಮುಂದಿನ ಹೆಜ್ಜೆ ಸಂಜೀವ್ ಬಡಿಗೇರ ಮಿಥುನ್ ಸರ್ ಅವರ ನೇತೃತ್ವದೊಳಗೆ ಮುಂದಿನ ಹೆಜ್ಜೆ ಇಡ್ತೀವಿ ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಿಕೆ ಇಷ್ಟಪಡ್ತೀನಿ.
ಈ ವರ್ಷ ಮುಂದಿನ ವಾರ ಯಾವಾಗ ಎಸ್ ಪಿ ಸಾಹೇಬ್ರ ಮತ್ತು EO ಸಾಹೇಬ್ರ.
ಕನ್ನಡ ಉಳಿಬೇಕು, ಬೆಳಿಬೇಕು. ಕಳೆದ 30 ವರ್ಷದಿಂದ ನಾವು ಆಗಲಿ, ಮಿಥುನ್ ಸರ್ ಆಗಲಿ, ಈ ಭಾಗದ ಅಕ್ಕಗಳು ಆಗಲಿ ಸಾಕಷ್ಟು ಹೋರಾಟ ಮಾಡ್ಕೊತ ಬಂದೀವಿ. ಅದ್ರ ಜೊತೆಗೆ ಸರ್ಕಾರನೂ ಕೂಡ ಈಗ ಮೊನ್ನೆ ಸುತ್ತೋಲೆ ಹೊರಡಿಸೈತಿ. ಏನಪ್ಪ ಅಂದ್ರೆ 60% ಕನ್ನಡ ಇರಬೇಕು, 40% ಮತ್ತೊಂದು ಭಾಷೆದಾಗ ಇರ್ಬೇಕಂತ ಆದೇಶ ಇದ್ರೂ ಕೂಡ ಇನ್ನಷ್ಟು ಈ ಭಾಗದಾಗ ಅಂಗಡಿ ಮಾಲಕರಾಗಲಿ, ಈ ಪಂಚಾಯತ್ ಅಧಿಕಾರಿಗಳಾಗಲಿ ಅದನ್ನ ಅಳವಡ್ಸಕ್ಕೆ ಮುಂದಾಗತ್ತಿಲ್ಲ. ಕೆಲವೊಂದು ಮರಾಠಿ, ಇಂಗ್ಲೀಷ್ ಬೋರ್ಡ್ಗಳು ತೆಗಿಯಕ್ಕೆ ಮುಂದಾಗ್ತಿಲ್ಲ. ನಾವು ಇದನ್ನ ಖಂಡಿಸ್ತೀವಿ. ಇದೇ ರೀತಿ ಅವರ ಮುಂದೆ ವರ್ಸ್ಬಾರ್ದು.
ಕನ್ನಡ ರಕ್ಷಣೆ ಎಲ್ಲ ಬರ್ದಿರಲ್ರಿ ಕನ್ನಡ ಪಂಚಾಯತಿ ಸೆಕೆಂಡ್ ರೀ.
ಒಂದು ಹೊರಗುಡ್ಕ
ಈಗಾಗಲೇ ನಾವು ನೋಟಿಸ್ ಒಂದು ಸಲ ಕೊಟ್ಟಿದ್ದೇವೆ ರೀ ಎಲ್ಲ ಅಂಗಡಿಯವರಿಗೆ. 60% ಕನ್ನಡ ರೀ, 40% ಅನ್ಯ ಇತರ ಯಾವುದು ಭಾಷೆ ರೀ ಇದು ಮಾಡಿ ಬೋರ್ಡ್ ಅಳವಡಿಸಿದೇವೆ ರೀ. ಇನ್ನೊಂದು 10% ಐತ್ರಿ, ಅದು ತೆಗೆದು ಇದು ಮಾಡ್ತೀವಿ ರೀ. ಒಟ್ಟು ಒಂದು ವಾರದೊಳಗೆ ರೀ ಅದನ್ನು ಎಲ್ಲ ಕ್ಲಿಯರ್ ಮಾಡ್ತೀವಿ.
ಹೇಳ್ತೇವೆ ಹೋಗ್ರಿ. ಸ್ಟಾರ್ಟ್ ಮಾಡ್ತಿ.
ಮುಂದೆ ಬಾಣ ಸ್ವಲ್ಪ. ಮಾತಾಡ.
ವಿಡಿಯೋ ಕರೆಕ್ಟ್ ಮಾಡ ಸಿಸ್ಟಮ್.
ನೀವು ಹೂವ ಹೂವ ತಗೋರಿ ಜೋಣ, ಹೂವ ಕೊಡ್ರಿ, ಮತ್ತೆ ನೀವು ಮಾತಾಡ್ರಿ.
ಬೇಡ, ಇದಕ್ಕೆ ಕೊಟ್ರೆ ಆಮೇಲೆ ಮಾತಾಡೋಣ.
ಕೈ ಅವ್ರು ಬಿಟ್ಟು ಕೈ ಬಿಡ್ರಿ, ಮತ್ತೆ ಮಾತಾಡಿ.
ನೀವು ಮಾತಾಡ, ನೀವು ಒಂದೆರಡು.
ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ, ಕನ್ನಡವನ್ನುಳಿದನಿಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಕಾಯಕ, ಕಾಯಕವೇ ಕೈಲಾಸ ಎನ್ನುತ್ತಾ ಖಡಕಲಾಟ ಗ್ರಾಮದ ಗ್ರಾಮ ಪಂಚಾಯಿತಿದು ನಮ್ಮ ಕನ್ನಡದ ಆಡಳಿತ ಸೌಧ. ಕರ್ನಾಟಕ ಸರ್ಕಾರದ ಪ್ರತಿಯೊಂದು ಆದೇಶವನ್ನು ಇವರು ಕಡ್ಡಾಯವಾಗಿ ಪರಿಪಾಲನೆ ಮಾಡಬೇಕು. ಅದಕ್ಕಾಗಿ ಈಗಾಗಲೇ ನಮ್ಮ ತಾಲೂಕು ಪಂಚಾಯತಿ ಅಧಿಕಾರಿಗಳು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅದಕ್ಕೆ ಪೂರಕವಾಗಿ 2-3 ತಿಂಗಳ ಹಿಂದೆ ಗ್ರಾಮ ಪಂಚಾಯತಿ ಗ್ರಾಮದ ನಾಮಫಲಕಗಳಿಗೆ
ಈ ಕಡೆಗೆ ಏನಾಗುತ್ತೆ ಅದಕ್ಕೆ?
ನೋಟಿಸ್ಗಳನ್ನು ಕೊಟ್ಟಿದ್ದರು. ಅದರಂತೆ 90% ಖಡಕಲಾಟ ಗ್ರಾಮದೊಳಗೆ ಕನ್ನಡ ಅಳವಡಿಕೆ ಆಗಿದೆ. ಆಡಳಿತ ಅಂತೂ ಪಂಚಾಯತಿ ಸಂಪೂರ್ಣ ಕನ್ನಡಮಯವಾಗಿದೆ. ಅದಕ್ಕೆಲ್ಲ ನಾಮಫಲಕಗಳಲ್ಲಿ 90% ಅಳವಡಿಕೆ ಆಗಲಿಕ್ಕೆ ಇಲ್ಲಿ ಎಲ್ಲ ನಮ್ಮ ಅಧಿಕಾರಿಗಳು ಭಾಳಷ್ಟು ಕೆಲಸ ಮಾಡಿದ್ದಾರೆ. ಅದಕ್ಕೆ ನಮ್ಮೆಲ್ಲ ಕನ್ನಡ ಪರ ಸಂಘಟನೆಗಳ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಮೊದಲು ಹೇಳ್ತೇವೆ. ಉಳಿದಂತೆ ಇನ್ನು 10% ಇದಾವೆ, ಎಲ್ಲೆಲ್ಲಿ ಇದಾವ ಅಲ್ಲೆಲ್ಲಿ ನಾಳೆಯಿಂದ ನೋಟಿಸ್ಗಳನ್ನು ಕೊಟ್ಟು ಯಾರು ತೆಗಿಯಂಗಿಲ್ಲ ಅವರಿಗೆ ಪೊಲೀಸ್ ಸಂರಕ್ಷಣೆ ತಗೊಂಡು ತೆಗೆಸ್ರಿ. ಇಲ್ಲಾಂದ್ರೆ ಮುಂದಿನ 8 ದಿನಗಳಲ್ಲಿ ಘಟನಾ ವೇದಿಕೆ ಕನ್ನಡ ಬಳಗ ಎಲ್ಲ ಬಂದು ಒಂದು ಮೆರವಣಿಗೆ ಮಾಡಿ ಪೊಲೀಸ್ ಸಂರಕ್ಷಣೆಯೊಂದಿಗೆ ನಾವೇ ತೆಗಿತೇವೆ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಗ್ರಾಮ ಪಂಚಾಯತಿಗೆ ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ. ಅದಕ್ಕೆ ಇದ್ರ ಕುರಿತು ಚಿಕ್ಕೋಡಿ ತಾಲೂಕಿನ ಕರವೇ ಅಧ್ಯಕ್ಷರಾದ ಸಂಜು ಬಡಿಗೇರವರು ಮಾತನಾಡ್ತಾರೆ.
ಗಡಿ ಭಾಗದಾಗ ಕನ್ನಡ ಉಳಿಬೇಕು ಬೆಳಿಬೇಕು ಕಳೆದ 30 ವರ್ಷದಿಂದ ನಾವು ಆಗಲಿ, ನಿತಿನ್ ಸರ್ ಆಗಲಿ, ಈ ಭಾಗದ ಅಜ್ಜಗಳಾಗಲಿ ಸಾಕಷ್ಟು ಹೋರಾಟ ಮಾಡ್ಕೊತ ಬಂದೀವಿ.
ಹಲೋ.
ಅದ್ರ ಜೊತೆಗೆ ಸರ್ಕಾರನೂ ಕೂಡ ಮೊನ್ನೆ ಸುತ್ತೋಲೆ ಹೊರಡಿಸೈತಿ. ಏನಪ್ಪ ಅಂದ್ರೆ 60% ಕನ್ನಡ ಇರಬೇಕು, 40% ಮತ್ತೊಂದು ಭಾಷೆದಾಗ ಇರ್ಬೇಕಂತ ಆದೇಶ ಇದ್ರೂ ಕೂಡ ಇನ್ನಷ್ಟು ಈ ಭಾಗದಾಗ ಅಂಗಡಿ ಮಾಲೀಕರಾಗಲಿ, ಈ ಪಂಚಾಯತಿ ಅಧಿಕಾರಿಗಳಾಗಲಿ ಅದನ್ನ ಅಳವಡ್ಸಕ್ಕೆ ಮುಂದಾಗ್ತಿಲ್ಲ. ಕೆಲವೊಂದು ಮರಾಠಿ, ಇಂಗ್ಲೀಷ್ ಬೋರ್ಡ್ಗಳು ತೆಗಿಯಕ್ಕೆ ಮುಂದಾಗ್ತಿಲ್ಲ. ನಾವು ಇದನ್ನ ಖಂಡಿಸ್ತೀವಿ. ಇದೇ ರೀತಿ ಅವರ ಮುಂದೆ ವರ್ಸಬಾರ್ದು. ಇಲ್ಲಾಂದ್ರೆ ನಾವಾಗಲಿ, ನಮ್ಮ ಮಿಥುನ್ ಸರ್ ಆಗಲಿ, ಈ ಭಾಗದ ಕನ್ನಡ ಸಂಘಟನೆ ಸೇರ್ಕೊಂಡು ಇದ್ದಂಥ ಬೋರ್ಡ್ಗಳೆಲ್ಲ ತೆಗೆದ ಕಿತ್ತಾಕಿ ನಮ್ಮ ಕನ್ನಡ ಬೋರ್ಡ್ಗಳನ್ನ ಹಾಕುವಂಥ ಕೆಲಸ ಮಾಡ್ಬೇಕಾಗ್ತೈತಿ. ತಕ್ಷಣ ಈ ಅಧಿಕಾರಿಗಳು ಎಚ್ಚಿಸ್ಕೊಂಡು ಕನ್ನಡ ಬೋರ್ಡ್ ಅಳವಡಿಸ್ಕ ಮುಂದಾಗಬೇಕಂತ ತಮ್ಮ ಈ ನಾವು ಇವತ್ತು ಗುಲಾಬಿ ಕೊಡುವ ಮುಖಾಂತರ ನಾವು ಅವ್ರಿಗೆ ಒತ್ತಾಯ ಮಾಡ್ತೀವಿ. ಇಲ್ಲಿ ಬಂದಂಥ ಎಲ್ಲರಿಗೂ ನೀವು ಈ ಥರ ಊರಾಗ ತಿರುಗಾಡಿ ಎಲ್ಲಾರನು ಏನು ಅಂಗಡಿ ಒಟ್ಟು ನೀವು ಹೋಗಿ ಕೊಟ್ರೆ ಎಲ್ಲರಿಗೂ ನಾವು ನಮ್ಮನ್ನೂ ಇಲ್ಲಿ ಕರೆಸಿ ಮತ್ತು ಉಪಹಾರ ಕೊಡ್ಸಿದ್ರಿ, ಬೋರ್ಡ್ಗಳನ್ನ ತೆಗ್ಯಾಕ ಇದು ಮಾಡ್ತೀರಂತ ತಮಗೂ ಎಲ್ಲ ಧನ್ಯವಾದ ಹೇಳ್ತಾ ಒಂದು ಎರಡು ಮಾತು.
ಈಗ ನಮ್ಮ ಚಿಕ್ಕೋಡಿ ತಾಲೂಕಾದ ಒಬ್ಬ ಮಾಹಿತಿ ಹಕ್ಕು ಕಾರ್ಯಕರ್ತರು, ಸರ್ಕಾರ ಮಟ್ಟದಲ್ಲಿ ಧ್ವನಿ ಮಾಡ್ತಕ್ಕಂಥ ನಮ್ಮ ಚಂದ್ರಕಾಂತ್ ಹುಕ್ಕೇರಿ ಅವರು ಬಂದಿದ್ದಾರೆ. ಅವರು ಕೂಡ.
ನಮಸ್ಕಾರ. ಈಗ ಸರ್ಕಾರ ಆದೇಶ ಆಗಿ ಭಾಳ ತಿಂಗಳಾತು. ಭಾಳ ತಿಂಗಳಾದ್ರೂ ಸುದ್ದ ಇನ್ನೂ ಅಷ್ಟೊಂದು ಆ್ಯಕ್ಟಿವ್ ಆಗಿರ್ಲಿಲ್ಲ ಜನ. ಭಾಳ ಭಾಳ ಸಿಟಿದಾಗೆಲ್ಲ ಇನ್ನೂ ಹಂಗೆ ಬೋರ್ಡ್ಗಳು ಇದಾವು. ಆದ್ರೆ ನಮ್ಮ ಗಡಿ ಭಾಗದಾಗ, ನಮ್ಮ ಚಿಕ್ಕೋಡಿ ತಾಲೂಕದಾಗ, ಅದ್ರಾಗ ಖಡಕಲಾಟದೊಳಗೆ ಭಾಳ ಕೆಲಸ ಮಾಡಿದಾರೆ. ಕನ್ನಡ ಪರ ಸಂಘಟನೆದವರಾಗಲಿ, ಗ್ರಾಮ ಪಂಚಾಯತ್ಯವರು ಒಳ್ಳೆ ಕೆಲಸ ಮಾಡಿದರು. ಗ್ರಾಮ ಪಂಚಾಯತಿ ಒಳಗೆಲ್ಲ ಕನ್ನಡಮಯ ಮಾಡಿದರು. ಊರಾಗೆಲ್ಲ 90% ಏನಿದೆ ಕನ್ನಡ ಆಗೈತಿ. ಇನ್ನು 10% ಏನು ಉಳಿದೈತಿ. ಕೆಲವು ಜನ ಉದ್ದಟತನ ತೋರ್ಸಾಕತ್ತಿದ್ರು. ಅದು ಉದ್ದಟತನ ತೋರಿಸ್ಬಾರ್ದು ಅಂತೇಳಿ ಇವತ್ತೇನು ಮಾಡಿದ್ರು, ಎಲ್ಲರ ನೇತೃತ್ವದೊಳಗೆ ಇವತ್ತು ಗುಲಾಬಿ ಹೂವು ಕೊಟ್ಟು ಅವ್ರಿಗೆಲ್ಲ ನೀವು ಕನ್ನಡ ಬೋರ್ಡ್ ಹಾಕ್ತಿರಪ್ಪ ಹಾಕ್ತಿರಪ್ಪ ಅಂತ ಹೇಳಿದೆವು. ಇನ್ನು ಒಂದು ವಾರದೊಳಗೆ ಅವ್ರದ್ದು ಕನ್ನಡ ಬೋರ್ಡ್ ಹಾಕ್ಲಿಲ್ಲ, ಮುಂದಿನ ವಾರದೊಳಗೆ ನಾವೆಲ್ಲ ಟೀಮ್ದವ್ರು ಕೂಡಿ ಪೊಲೀಸ್ ರಕ್ಷಣೆ ತಗೊಂಡು ಎ ಸಿ ಸಾಹೇಬ್ರು ಕರ್ಕೊಂಡ್ಬಂದು ಅವ್ರ ಸಮ್ಮುಖದೊಳಗೆ ನಾವು ಕನ್ನಡ ಬೋರ್ಡ್ ತೆರವು ಮಾಡ್ತೀವಿ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಕನ್ನಡದ ನಮಗೆಲ್ಲ ಬೇಕು, ಕನ್ನಡದ ಫೆಸಿಲಿಟಿ ಬೇಕು, ಕನ್ನಡದ ಸೌಲಭ್ಯಗಳು ಬೇಕು, ಕನ್ನಡದಿಂದ ಅನುದಾನ ಬೇಕು. ಆದರೆ ಕನ್ನಡ ಬೋರ್ಡ್ ಹತ್ತೋದಿಲ್ಲ, ಮರಾಠಿ ಬೋರ್ಡ್ ಹತ್ತೋ ಉದ್ದಟತನ ತೋರಿಸಿದ್ದು ಕಾಣಿಸಿದೆ ಖಡಕಲಾಟದೊಳಗೆ. ಅದು ಸರಿಯಲ್ಲ. ನಾವು ಯಾವಾಗ ಕನ್ನಡ ಬಳಕೆ ಮಾಡ್ತೀವಿ, ನೀರು ಉಸಿರು ಎಲ್ಲ ಕನ್ನಡ ಐತೆ ನಮ್ದು, ಅನ್ನ ಎಲ್ಲ ಕನ್ನಡ ಉಪಯೋಗ ಮಾಡ್ತೀವಿ. ನಮ್ಮ ಭಾಷೆನೂ ಕನ್ನಡ ಆಗಿರ್ಬೇಕು, ಆಡಳಿತ ಭಾಷೆನೂ ಕನ್ನಡ ಆಗಬೇಕು. ಅದಕ್ಕೆ ನಾವೇನು ವ್ಯವಹಾರ ಮಾಡ್ತೀವಿ ಎಲ್ಲ ಫಲಕಗಳಂತೆ ಕಡ್ಡಾಯವಾಗಿ 60% ಕನ್ನಡ ಬೇಕು, ಇನ್ನುಳಿದ 40% ನೀವು ಅನ್ಯ ಭಾಷೆ ಉಪಯೋಗ ಮಾಡ್ಬೋದು. ಆದರೆ 60% ಸರ್ಕಾರದ ಆದೇಶ ಇದೆ. ಸರ್ಕಾರದ ಆದೇಶ ವಿರುದ್ಧಂತೆ ಯಾರೂ ಅಧಿಕಾರಿಗಳು ಹೋಗೋಕ್ಕಾಗೋದಿಲ್ಲ ಮತ್ತು ಜನಸಾಮಾನ್ಯರು ಹೋಗೋಕ್ಕಾಗೋದಿಲ್ಲ. ಕೂಡಲೇ ಏನೈತಿ ಖಡಕಲಾಟ ಇನ್ನು ಉಳಿದಂಥ 10% ಐತಿ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಐತಿ. ಆ ಬೋರ್ಡ್ಗಳು ಬದಲಾವಣೆ ಮಾಡಿ ಕನ್ನಡ ಮಾಡ್ತಾರೆ ನಮ್ಗೆ ವಿಶ್ವಾಸ ಐತಿ. ಬರುವ ಒಂದು ವಾರದೊಳಗೆ ನಾವು ಕಾಯ್ಕೊಂಡು ಆ ನಂತರ ಮುಂದಿನ ಹೆಜ್ಜೆ ಸಂಜೀವ್ ಬಡಿಗೇರ ಮಿಥುನ್ ಸರ್ ಅವರ ನೇತೃತ್ವದೊಳಗೆ ಮುಂದಿನ ಹೆಜ್ಜೆ ಇಡ್ತೀವಿ ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಿಕೆ ಇಷ್ಟಪಡ್ತೀನಿ.
ಈಗ ಮತ್ತು ಮುಂದಿನ ವಾರ ಯಾವಾಗ ಎಸ್ ಪಿ ಸಾಹೇಬ್ರ ಮತ್ತು EO ಸಾಹೇಬ್ರ ನೇತೃತ್ವದೊಳಗೆ ಒಂದು ಸಭೆ ಮಾಡೋಣ್ರಿ.
ಮಾಡೋಣ ಮಾಡೋಣ, ಹಾಂ
ಇಬ್ಬರು ಬರ್ತಾರೆ ಅವ್ರು. ಸಾಧ್ಯ ಆದ್ರೆ ಒಂದು ಸೈಡಿನೂ ಅವ್ರನ್ನ ತೊಗೊಂಡು ಮಾಡೋಣ್ರಿ.
ಮಾಡೋಣ ಮಾಡೋಣ, ಕರ್ಕೊಂಬರ್ಬೇಕು.
ಅದ್ರ ಬಗ್ಗೆ ಈಗ ನಮ್ಮ ಪಂಚಾಯತ್ ಅವರು ಅದಕ್ಕೆ ರಿಪ್ಲೈ ಕೊಡ್ತಾರೆ. ಸರ್ ಮಾತಾಡ್ರಿ, ಯಾರು ನಾಳೆ ನೋಟಿಸ್ ಕೊಡ್ತಾರೆ.
ಯಾರು ಮಾತು
ಯಾಕೋ ನೋಟಿಸ್ ಕೊಡ್ತಾರೆ.
ನೀವು ಮಾತಾಡ್ರಿ, ನೀವು ಮಾತಾಡ್ರಿ, ಮಾತಾಡ್ರಿ.
ಎಲ್ಲಿ
ಹೇಳ್ರಿ, ಬಂದಿರಂತ ಹೇಳ್ರಿ.
ಸರ್, ಕರ್ನಾಟಕ ರಕ್ಷಣೆ ಎಲ್ಲ ಬಂದಿರ್ರಿ ಇಲ್ಲಿ ಪಂಚಾಯತಿ ಭೇಟಿ ನೀಡಿ ಈಗಾಗಲೇ ನಾವು ನೋಟಿಸ್ ಒಂದು ಸಲ ಕೊಟ್ಟಿದ್ದೇವೆ ರೀ.
ಒಂದು ಹೊಡೆದಿದ್ದೆ ಅಲ್ಲಿ.
ಎಲ್ಲ ಅಂಗಡಿಯವ್ರಿಗೆ 60% ಕನ್ನಡ ರೀ, 40% ಅನ್ಯ ಇತರೆ ಯಾವುದು ಭಾಷೆ ರೀ ಎಲ್ಲ ಮಾಡಿ ಬೋರ್ಡ್ ಅಳವಡಿಸಿದೆವು ರೀ.
ಗಿಫ್ಟ್ ಅಂತ ಬರಲ್ಲ.
ಇನ್ನೊಂದು 10% ಐತ್ರಿ, ಅದು ತೆಗೆದು ಇದು ಮಾಡ್ತೇವೆ ರೀ. ಒಟ್ಟು ಒಂದು ವಾರದೊಳಗೆ ರೀ ಅದನ್ನ ಎಲ್ಲ ಕ್ಲಿಯರ್ ಮಾಡ್ತೇವೆ.
Punch ನ್ಯೂಸ್ಗಾಗಿ ಖಡಕ್ಲಾಟದಿಂದ ಬಸವರಾಜ್ ತಾರ್ದಾಳೆ.